News Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ದೇವನಹಳ್ಳಿ ತಾಲೂಕು ವರದಿ. ಆಕಾಶ್ ವೈದ್ಯಕೀಯ ಮಹಾವಿದ್ಯಾಲಯದ ಎಪಿಜೆ ಅಬ್ದುಲ್ ಕಲಾಂ ಸಭಾಂಗಣದಲ್ಲಿ ಅನೀಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ 2023ರ ಸುದ್ದಿ news Karnataka 1ರಲ್ಲಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರಸನ್ನಹಳ್ಳಿ ಬಳಿ ಇರುವ ಆಕಾಶ್ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ವತಿಯಿಂದ ದೇವನಹಳ್ಳಿಯ ಆಕಾಶ್ ವೈದ್ಯಕೀಯ ಮಹಾವಿದ್ಯಾಲಯದ ಎಪಿಜೆ ಅಬ್ದುಲ್ ಕಲಾಂ ಸಭಾಂಗಣದಲ್ಲಿ ಅನೀಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ 2023 ಏರ್ಪಡಿಸಲಾಗಿತ್ತು. ಅನೀಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ ಕಾರ್ಯಕ್ರಮವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಡಾಕ್ಟರ್ ಅನುರಾಧರವರು ಜಿಲ್ಲಾ ಮಟ್ಟದ ಉದ್ಘಾಟನಾ ಸಮಾರಂಭದಲ್ಲಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ರಕ್ತಹೀನತೆ ಕಿಶೋರರಲ್ಲಿ ಕಡಿಮೆ ಮಾಡಿ ಆಶಾ ಕಾರ್ಯಕರ್ತೆ, ಅಂಗನವಾಡಿ ಕಾರ್ಯಕರ್ತೆಯರು, ಸರಕಾರ, ತಾಯಿ ಮಾತ್ರ ಅಲ್ಲ, ಎಲ್ಲರೂ ಕ್ರಮ ಜಾಗೃತಿಯನ್ನಗೊಳಿಸಬೇಕು. ಅನೀಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ ಮಾಡೋಣ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಕೆಎನ್ ಅನುರಾಧ ಕರೆಯನ್ನ ನೀಡಿದರು.
ಈ ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕನ ಆರ್ಗನೈಸ್ ಮಾಡಿರೋದು ಅಥವಾ ಫಾರ್ಮುಲೇಟ್ ಮಾಡಿರೋದು ಇದೇ reason. It is not that ನೀವು ಪ್ರೆಗ್ನೆಂಟ್ ಆದಾಗ ಎಲ್ಲರೂ ಅದನ್ನ ಎಲ್ಲರೂ ಮಾಡ್ತಾರೆ. ಅದೆಲ್ಲ ಮಾಡಿದ್ರು ಸಹ ನಾವು 20% ಡೆತ್ಸ್ನ ನಾವು ಅವಾಯ್ಡ್ ಮಾಡಕ್ ಆಗ್ತಾ ಇಲ್ಲ. ಸೊ ಆದ್ರಿಂದ ಅವ್ರ ಬೆಳವಣಿಗೆ ಏನಿರುತ್ತೆ, the growing age, ಆ ಏಜಲ್ಲೇ ನೀವು ಅವ್ರನ್ನ ಟ್ಯಾಪ್ ಮಾಡಬೇಕು ಮತ್ತು ರಕ್ತಹೀನತೆನ ಕಡಿಮೆ ಮಾಡಬೇಕು. ಮತ್ತೆ ರಕ್ತಹೀನತೆ ಈ ಏಜಸ್ ಅಲ್ಲಿ ಕಡಿಮೆ ಮಾಡಿದ್ರೆ ಸ್ಟಂಟಿಂಗು, ಬ್ರೈನ್ ಡೆವಲಪ್ಮೆಂಟ್ ಸಹ ರಕ್ತಹೀನತೆ, ತಾಯಂದಿರಲ್ಲಿ ರಕ್ತಹೀನತೆ ಇದ್ರೆ ಬ್ರೈನ್ ಡೆವಲಪ್ಮೆಂಟ್ ಸಹ ಕುಂಠಿತ ಆಗುತ್ತೆ ಮಗುಗೆ ಅನ್ನೋದು ತಮ್ಗೆಲ್ಲರಿಗೂ ಗೊತ್ತಿದೆ. At least ASHA workers know this. ಆಗಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದಲ್ಲ, ಆಶಾ ವರ್ಕರ್ಸ್ನ ಇವತ್ತು ನೀವು ಕರಿಬೇಕಾಗುತ್ತೆ. Actually ASHA and anganwadi, we could have called them. So ಅದು ಬ್ರೈನ್ ಡೆವಲಪ್ಮೆಂಟ್ ಕುಂಠಿತ ಆಗುತ್ತೆ. ಆದ್ರಿಂದ ಫಸ್ಟ್ 1000 ಡೇಸ್ನ ನಾವು ಎಷ್ಟು ಇಂಟೆನ್ಸಿವ್ ಆಗಿ ಕಾನ್ಸಂಟ್ರೇಟ್ ಮಾಡ್ತೀವಿ, ಅದೇ ರೀತಿ ಕಿಶೋರಿಯರಲ್ಲೂ ಸಹ ನಾವು ರಕ್ತಹೀನತೆನ ಕಡಿಮೆ ಮಾಡಬೇಕು ಅಂತ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಕೇವಲ ಇಲಾಖೆಗಳಷ್ಟೇ ಅಲ್ಲ, ನಮ್ಮ ಅಂಗನವಾಡಿ ಕಾರ್ಯಕರ್ತರು ಸಹ ಇದಕ್ಕೆ ಕೈಗೂಡಿಸಬೇಕು, ಅವರು ಸಹ ಕೈಗೂಡಿಸಬೇಕು. ಮತ್ತು RBSK ಮತ್ತೆ ಏನು ಈ ಸ್ಕೂಲ್ ಎಕ್ಸಾಮಿನೇಷನ್ಸ್ ಆಗ್ತಾ ಇದೆ, ಹೆಲ್ತ್ ಚೆಕಪ್ಸ್, ಅದನ್ನೆಲ್ಲ ಕರೆಕ್ಟ್ ಆಗಿ ಮಾಡಿಸ್ಬೇಕು. ಈ ಕಾರ್ಯಕ್ರಮದಲ್ಲಿ ಕೇವಲ ಸರ್ಕಾರ, ತಾಯಿ ಮಾತ್ರ ಅಲ್ಲ ಪಾಲ್ಗೊಳ್ಳಬೇಕಾಗಿರೋದು. ಈ ಕಾರ್ಯಕ್ರಮದಲ್ಲಿ ಇರೋದೇನು ಅಂತಂದ್ರೆ, you are educating the male members of the family also.
ಸೊ ಇದನ್ನ ಒಂದು ಗಂಡು ಕುಟುಂಬದ ಸದಸ್ಯರು ಏನಿರ್ತಾರೆ ಗಂಡಸು ಕುಟುಂಬದಲ್ಲಿ, ಅವರಿಗೂ ಸಹ ನೀವು ಎಜುಕೇಟ್ ಮಾಡಬೇಕು. ಎಷ್ಟೋ ಸರಿ ನೀವು ಬಹಳಷ್ಟು ಜನ ರೂರಲ್ ಬ್ಯಾಕ್ ಗ್ರೌಂಡ್ ಇಂದ ಇದ್ದೀರಾ ಅಂತ ಅನ್ಕೊಳ್ತೀನಿ. ಸೊ ರೂರಲ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನು ಅಂತಂದ್ರೆ, ಈ ಹೆಣ್ಣು ಮಕ್ಕಳಿಗೆ ಊಟನೂ ಕೊಡಲ್ಲ, they will not be given eggs, ಹಾಲು ಕೊಡಲ್ಲ, ಮೊಟ್ಟೆ ಕೊಡಲ್ಲ, ಮತ್ತೆ ಸೊಪ್ಪು ತರಕಾರಿ ಏನಿದೆ ಅದು ಬಹಳಷ್ಟು ಗಂಡು ಮಕ್ಕಳಿಗೆ ಕೊಡ್ತಾರೆ. ಈಗಿದು ಬಹಳ ಕಡಿಮೆ ಆಗಿದ್ರು ಸಹ this is the bitter truth of our Indian society. ನಾವು ಇದನ್ನೆಲ್ಲ ಒಪ್ಕೊಳ್ಳೇಬೇಕು. ಅಂಡ್ ಆಲ್ಸೋ ಕನ್ಸೀವ್ ಆದಾಗ ಲಾಸ್ಟ್ ಫ್ಯೂ ಮಂತ್ಸ್ ಅಲ್ಲಿ ಅವರಿಗೆ ನ್ಯೂಟ್ರಿಷನ್ ಕೊಡ್ತಾರೆ. That is not the thing. First conceive ಆದಾಗಿಂದಾನೇ ಅವರಿಗೆ ನ್ಯೂಟ್ರಿಷನ್ ಕೊಡಬೇಕು ಮತ್ತು ಯಾವ ರೀತಿ ಊಟ ಇದನ್ನ ಕೊಡಬೇಕು, ಯಾವ ರೀತಿ ಆದಂತ ಆಹಾರ ಪದಾರ್ಥಗಳನ್ನ ಕೊಡಬೇಕು ಅಂತ ನೀವು ಅವರ ಮನೆಯಲ್ಲಿರುವಂತಹ ಹಿರಿಯ ಕುಟುಂಬದ ಸದಸ್ಯರಿಗೆ ಮತ್ತು ಗಂಡಸು ಸದಸ್ಯರಿಗೆ ಸಹ ನೀವು ಇದನ್ನ ಎಜುಕೇಟ್ ಮಾಡಬೇಕು. ಜನ ನಾವು ರೀಚ್ ಆಗೋದಕ್ಕೆ ಬಾಕಿ ಇದೆ ಅನ್ನೋದನ್ನ ನೀವು ಇಮ್ಯಾಜಿನ್ ಮಾಡ್ಬೋದು. So it is only tip of the iceberg what we are treating and diagnosing. So ಈ ವಿಲೇಜ್ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ, ಬೆನಿಫಿಷರಿ ಮಟ್ಟದಲ್ಲಿ ಇಂಪ್ಲಿಮೆಂಟ್ ಮಾಡೋದು ಆರೋಗ್ಯ ಇಲಾಖೆಯಲ್ಲಿ ನಮ್ಮ ಆಶಾ ಕಾರ್ಯಕರ್ತರು. So you have a very important role in this. ನಿಮಗೆ ಅಂತ ಈ ಅನಿಮಿಯಾ ಪೌಷ್ಟಿಕ ಕರ್ನಾಟಕದಲ್ಲಿ ನೀವೇನ್ ಮಾಡ್ತಾ ಇದ್ರಿ? ಫಸ್ಟ್ ಯಾರು ಮಿಸ್ಡ್ ಪೀರಿಯಡ್ಸ್ ಇರುತ್ತೆ ಅವ್ರಿಗೆ ಕರ್ಕೊಂಡು ಹೋಗ್ಬಿಟ್ಟು ನೀವು ಹಿಮೋಗ್ಲೋಬಿನ್ ಚೆಕ್ ಮಾಡಿಸ್ತಾ ಇದ್ರಿ, ಆಸ್ಪತ್ರೆಗೆ ಹೋಗು ಅಂತ ಹೇಳಿ 3 ತಿಂಗಳಾದ್ಮೇಲೆ ಕಳಿಸ್ತಾ ಇದ್ರಿ. ಈಗ ಅದೆಲ್ಲ ನೀವು ಮಾಡ್ಬೇಕಾಗಿರೋದು ಫಸ್ಟ್ 1000 ಡೇಸ್ನ ನೀವು
ಆಕಾಶ್ ವೈದ್ಯಕೀಯ ಮಹಾವಿದ್ಯಾಲಯದ ಪತ್ರಿಕಾ ಮತ್ತು ಮಾಧ್ಯಮ ಪ್ರತಿನಿಧಿಗಳ ಮತ್ತು ಪ್ರಾಧ್ಯಾಪಕರಾದ ಡಾಕ್ಟರ್ ಸುನಿಲ್ ಕುಮಾರ್ ಡಿಆರ್ ಮಾತನಾಡಿ, ಪ್ರತಿ ಮೂರು ಜನರಲ್ಲಿ ಒಬ್ಬರಿಗೆ ಅನೀಮಿಯಾ ಕಾಣಿಸುತ್ತದೆ. ಅನೀಮಿಯಾ ದೇಹದ ಅಂಗಾಂಗಗಳನ್ನು ಹಾನಿ ಮಾಡುತ್ತದೆ. ಅನೀಮಿಯಾ ಮುಕ್ತ ಮಾಡಲು ಜಿಲ್ಲಾಡಳಿತದ ಜೊತೆಗೆ ಆಕಾಶ್ ಆಸ್ಪತ್ರೆ ಕೆಲಸವನ್ನ ಮಾಡುತ್ತದೆ. ಹಾಗೆ ಎಲ್ಲಾ ಕಾರ್ಯಕ್ರಮಗಳಿಗೆ ಜಿಲ್ಲಾಡಳಿತ ಜೊತೆ ಸಹಕಾರವನ್ನ ನೀಡುತ್ತೇವೆ ಎಂದರು. ಇದೇ ಕಾರ್ಯಕ್ರಮದಲ್ಲಿ ಕಡಿಮೆ ತೂಕ ಉಳ್ಳ ಕಾಲೇಜು ವಿದ್ಯಾರ್ಥಿಗಳಿಗೆ ಕಬ್ಬಿಣಾಂಶದ ಮಾತ್ರೆಗಳನ್ನು ಈ ಸಂದರ್ಭದಲ್ಲಿ ವಿತರಿಸಲಾಯಿತು. ಉತ್ತಮ ಸೇವೆಯನ್ನ ಸಲ್ಲಿಸಿದವರಿಗೆ ಸನ್ಮಾನಿಸಿ ಗೌರವಿಸಿದ್ರು. ಆಗಮಿಸಿದ್ದ ಗಣ್ಯರಿಂದ ಹಾಗೂ ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ 2023ರ ಸಂಸ್ಥೆಯವರ ಸಹಯೋಗದಲ್ಲಿ ನಡೆಯಿತು. ಇದೇ ಸಮಯದಲ್ಲಿ ಆಕಾಶ್ ವೈದ್ಯಕೀಯ ಮಹಾವಿದ್ಯಾಲಯ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ಬ್ರಿಜೇಶ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಸುನೀಲ್ ಕುಮಾರ್, ಆಕಾಶ್ ವೈದ್ಯಕೀಯ ಮಹಾವಿದ್ಯಾಲಯದ ಸಿಇಒ ಡಾಕ್ಟರ್ ನರೇಶ್ ಶೆಟ್ಟಿ, ಆರ್ಎಂಒ ಸುನೀಲ್ ಕುಮಾರ್, ದೇವನಹಳ್ಳಿ ತಹಶೀಲ್ದಾರ್ ಶಿವರಾಜ್, ಅನಿಮಿಯಾ ಮುಕ್ತ ಪೌಷ್ಟಿಕ ಕರ್ನಾಟಕ ಸಂಸ್ಥೆಯ ಆಯೋಜಕರಾದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಸೀಮಾ ರುದ್ರಪ್ಪ ಮಾಬಾಳೆರವರು, ಇವರ ತಂಡ ಹಾಗೂ ಎಲ್ಲಾ ಕಾರ್ಯಕ್ರಮಾಧಿಕಾರಿಗಳು ಹಾಗೂ ಆರ್ಬಿಎಸ್ಕೆ ತಂಡಗಳ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಕೊಟ್ಟಂತ ಗೌರವಾನ್ವಿತ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಅನುರಾಧ ಮೇಡಮ್ ಅವರಿಗೂ ಎಲ್ಲರ ಪರವಾಗಿ ಧನ್ಯವಾದ, ವಂದನೆಗಳು. ಹಾಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾದಂತಹ ಸುನೀಲ್ ಸರ್ ಅವರಿಗೂ ವಂದನೆಗಳು. ಆಕಾಶ್ ಆಸ್ಪತ್ರೆಯ ವಿಜಯ್ ಸರ್ ಅವರಿಗೂ ವಂದನೆಗಳು. ಸುನೀಲ್ ಶೆಟ್ಟಿ ಸರ್ ಅವರಿಗೂ ವಂದನೆಗಳು. ಹಾಗೆ ಆಕಾಶ್ ಆಸ್ಪತ್ರೆಯ ಡಾಕ್ಟರ್ ಸುನೀಲ್ ಕುಮಾರ್ ಸರ್ ಅವರಿಗೂ ವಂದನೆಗಳು. ಡಾಕ್ಟರ್ ನಾಗೇಶ್ ಸರ್, DTO sir ಅವರಿಗೂ ವಂದನೆಗಳು. ನರೇಶ್ ಶೆಟ್ಟಿ ಸರ್ ಅವರಿಗೂ ವಂದನೆಗಳು. ಶಿವರಾಜ್ ಸರ್, ತಹಸೀಲ್ದಾರ್ ದೇವನಹಳ್ಳಿ ಅವರಿಗೂ ಕೂಡ ವಂದನೆಗಳು. DMO sir doctor Krishnareddy sir ಅವರಿಗೂ ವಂದನೆಗಳು. ಧನ್ಯವಾದಗಳು.
ಮೀಟ್ ಮಾಡಿ ಒಂದೊಂದು ರಾಜ್ಯದವರು ನಾವು ಒಂದೊಂದು ಒಪಿನಿಯನ್ ತಗೊಂಡ್ವಿ, ಯಾವ ರೀತಿ ಮಾಡ್ಬೋದು, ಹೇಗೆ ಮಾಡ್ಬೋದು ಅಂತ. ಇಮ್ಯಾಜಿನ್ ಮಾಡಿ, ಎಷ್ಟು ಗ್ರಾಸ್ ರೂಟ್ ಲೆವೆಲ್ ಇಂದ ಹೋದ್ವಿ ಅಂದ್ರೆ, ಒಂದು ಆಶಾ ಕಾರ್ಯಕರ್ತೆ ಏನ್ ಮಾಡ್ತಾರೆ, ಎಷ್ಟು ಸರಿ ಗರ್ಭಿಣಿ ಮನೆಗೆ ಹೋಗ್ತಾರೆ, ಹೋದಾಗ ಏನ್ ಪ್ರಶ್ನೆಗಳು ಕೇಳ್ತಾರೆ, ಅಲ್ಲಿಂದ ಶುರು ಮಾಡಿ ನಾವು ಈ ಲೆವೆಲ್ ವರೆಗೂ ಇದನ್ನ ಫ್ರೇಮ್ ಮಾಡಿದ್ದಾರೆ ಈ ಕಾರ್ಯಕ್ರಮ. ಸರಿ, ಆಯ್ತು. ಈಗ ಅನಿಮಿಯಾ ನಾವು ಫಸ್ಟ್ ಡಯಾಗ್ನೋಸ್ ಮಾಡ್ತಾ ಇದ್ವಿ. ನಮ್ಮ ಸ್ಟೂಡೆಂಟ್ಸ್ ಯಾರಿದ್ದಾರೆ? You are to first year or which year? So you are still in first year, ಇನ್ನು ಕ್ಲಿನಿಕಲ್ಸ್ಗೆ ಹೋಗಿಲ್ಲ ನೀವೆಲ್ಲ. ಸೊ ಕ್ಲಿನಿಕಲ್ಸ್ ಅಲ್ಲಿ ಯಾರಾದ್ರೂ ಪ್ಯಾರಾ ಆಫೀಸರ್ಸ್ ಇರ್ಬೋದು, ನಿಮಗೆಲ್ಲ ಹೇಳ್ತಾರೆ. ಅಂಡ್ ಆಲ್ಸೋ ಇದರಲ್ಲಿ THOs ಇದ್ದಾರೆ ಇಲ್ಲಿ ನಮ್ಮಲ್ಲಿ. All THOs are here, so you have to call a meeting of ಆಶಾ ಕಾರ್ಯಕರ್ತರು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರನ್ನ ಕರೆಸ್ಬಿಟ್ಟು we have to determine something. ಏನು ಅಂತಂದ್ರೆ, most of us know anemia ಎಷ್ಟು ಕಾಮನ್ ಅಂತಂದ್ರೆ, 7 ಟು 8 ವರೆಗೂ we take it as normal. ಬಹಳಷ್ಟು ಫ್ರೆಂಡ್ಸ್ ಇರೋದನ್ನೇ ನಾನು ಅನ್ಕೊಂಡಿದ್ದೀನಿ. 7, 8 ಇದ್ರೆ ಓಕೆ, ಮ್ಯಾನೇಜಬಲ್ ಅಂತ ಅನ್ಕೊಂಡು ಜಸ್ಟ್ ಟೇಕ್ ಓರಲ್ ಹೆಮ್ಯಾಟಿನಿಕ್ಸ್ ತಗೊಂಡು ಇದು ಮಾಡ್ತಾರೆ. No, that is not the thing. So you have to tell THOs, ನಮ್ಮ ಅಂಗನವಾಡಿಯವರಿಗೆ ಮತ್ತೆ ಆಶಾ ಕಾರ್ಯಕರ್ತರಿಗೆ you have to educate, exhaustive training ಕೊಡಿ ಒಂದ್ಸಲಿ. ಇನ್ನೂ ಎಕ್ಸ್ಟೆನ್ಸಿವ್ ಗೈಡ್ಲೈನ್ಸ್ ಇನ್ನೂ ಬಂದಿಲ್ಲ ಅಂತ.
ವೇದಿಕೆಯ ಮೇಲಿರುವ ಗಣ್ಯರನ್ನು ಕೇಳಿಕೊಳ್ಳುತ್ತೇನೆ. Doctor Tazeen Fatima, RBSK medical officer, Devanahalli. Doctor Suruchi HG, RBSK medical officer, Doddaballapura. Doctor Shweta TR, RBSK medical officer, Hosakote. Doctor Poonam, RBSK medical officer, Nelamangala taluk.
One of the core topic ನಮ್ಮದು. ಸೊ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ನೋಡ್ತಾ ಹೋದಾಗ ಆಲ್ಮೋಸ್ಟ್ ಮೂರು ಜನ ನೋಡಿದ್ರೆ ಹದಿಹರೆಯದ ಹುಡುಗಿಯರಲ್ಲಿ ಅದರಲ್ಲಿ ಇಬ್ಬರಿಗೆ ಅನಿಮಿಯಾ ಇರುತ್ತೆ. ಅಂದ್ರೆ ಪ್ರತಿ ಮೂರು ಜನದಲ್ಲಿ ನೋಡ್ತಾ ಹೋದಾಗ ಒಬ್ಬರಷ್ಟೇ ನಾರ್ಮಲ್ ಇರ್ತಾರೆ, ಇನ್ನಿಬ್ಬರಿಗೆ ಅನಿಮಿಯಾ ಇರುವಂತ ಸಾಧ್ಯತೆ ಇರುತ್ತೆ. ಇದು ಗರ್ಭಿಣಿಯರಿರ್ಬೋದು ಅಥವಾ ಹದಿಹರೆಯದ ಹುಡುಗಿಯರು, ಅಡಾಲಸೆಂಟ್ ಗರ್ಲ್ಸ್ ಅಂತ ಏನ್ ಹೇಳ್ತೀವಿ, ಅವ್ರು ಇರ್ಬೋದು. ಸೊ ಈಗ ನೋಡ್ತಾ ಹೋದಾಗ ನಾವು ಒಂದು ಆಸ್ಪೆಕ್ಟ್ ಅಲ್ಲಿ ಮೇಡಮ್ ಅವರು ಫೋಕಸ್ ಮಾಡಿದ್ರು, ರೀಇನ್ಫೋರ್ಸ್ ಮಾಡಿದ್ರು, ಒಂದು ಇವರಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು ಏನು ಅಂತ. ಸೊ ಒಂದು ಸ್ಕ್ರೀನಿಂಗ್ ಮಾಡಿದಾಗ ಅವರಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು, ಫೀಲ್ಡ್ ಲೆವೆಲ್ ಅಲ್ಲಿ ಸ್ಕ್ರೀನ್ ಮಾಡಿಬಿಟ್ಟು ಅವರಿಗೆ ಕಮ್ಮಿ ಇದ್ರೆ ಅವರಿಗೆ ಐರನ್ ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ಸ್ ಇದೆಲ್ಲ ಕೊಡುವಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸೊ ಇದನ್ನ ಖಂಡಿತವಾಗ್ಲೂ ಯಶಸ್ವಿಯಾಗಿ ಮಾಡ್ಬೋದು. ಬಟ್ ಎರಡನೇ ಪಾಯಿಂಟ್ ಏನಂದ್ರೆ nutrition. Nutrition is always a grey area. ಅನಿಮಿಯಾಗೆ ಒಂದು ಮುಖ್ಯವಾದ ಕಾರಣ ಏನಂದ್ರೆ ಇನ್ಫೆಕ್ಷನ್ಸ್ ಇರುತ್ತೆ. ಇನ್ಫೆಕ್ಷನ್ಸ್ಗೆ ನಾವು ಡಿವರ್ಮಿಂಗ್ ಅಂದ್ರೆ ಜಂತು ಹುಳದ ಮಾತ್ರೆಗಳೆಲ್ಲ ಕೊಟ್ಟು ಅದನ್ನ ಓಡಾಡಿಸ್ಬೋದು. ಬಟ್
215 ಜನ ಮಕ್ಕಳಿಗೆ RBSK ತಂಡದವರು ಹಿಮೋಗ್ಲೋಬಿನ್ ಪರೀಕ್ಷೆಯನ್ನು ನಡೆಸಿದ್ದಾರೆ. ಅದರಲ್ಲಿ 10 ಜನ ಮಕ್ಕಳನ್ನು ಮೈಲ್ಡ್ ಮತ್ತು ಮಾಡರೇಟ್ ಅನಿಮಿಯಾ ಇರತಕ್ಕಂತ ಮಕ್ಕಳಿಗೆ ಸಾಂಕೇತಿಕವಾಗಿ ಐರನ್ ಟ್ಯಾಬ್ಲೆಟ್ ಅನ್ನು ಈ ವೇದಿಕೆಯ ಮೇಲಿರುವ ಗಣ್ಯರು.
And tracking, ma'am. Yesterday we have done the testing, ma'am. Today, like, we give a thanks, like just distribute the tablets and so that we can give the awareness to the society. And later on we will do the tracking, ma'am.
Gagan, Keerthana.
Mild ಇದ್ದಾರೆ ಮ್ಯಾಮ್. Then 13% moderate ಇದ್ದಾರೆ. In that severe is 4% ma'am. Severe ಯಾರು ಇದ್ದಾರೆ ಅವ್ರನ್ನ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆಲ್ಲ ಕರ್ಸ್ಕೊಬಿಟ್ಟು ಮ್ಯಾಮ್, 243 ಸಿವಿಯರ್ ಅಲ್ಲಿ ಬರ್ತಿದ್ದಾರೆ ಮ್ಯಾಮ್. ಸೊ ಅವ್ರನ್ನ ನಾವು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ ಕರ್ಸ್ಬಿಟ್ಟು 8, ಹಾಂ, yes ma'am, less than 8% ma'am. So ಅವ್ರನ್ನೆಲ್ಲ ಕರ್ಸ್ಬಿಟ್ಟು ನಾವು ಟ್ರ್ಯಾಕಿಂಗ್ ಎಲ್ಲ ಮಾಡ್ತಾ ಇದೀವಿ ಮ್ಯಾಮ್. ಸೊ ಕಾರ್ಯಕ್ರಮ ಕಂಟಿನ್ಯೂ ಆಗುತ್ತೆ ಮ್ಯಾಮ್. ಹಂತ ಹಂತವಾಗಿ ನಾವು ಸ್ಟೂಡೆಂಟ್ಸ್ಗೆ digital hemoglobinometers with strips, ma'am. Ma'am, we have to evaluate ಮಾಡ್ಬೇಕು ಮ್ಯಾಮ್ ಈಗ. ಸೊ ಮಾಡಿ. ಎಸ್ ಮ್ಯಾಮ್, ಇದೆ ma'am. Root cause analysis district ಹಂತದಲ್ಲಿ ಮಾಡ್ತೀವಿ ಮ್ಯಾಮ್. Thank you.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.